ಇಲ್ಲಿನ ರೇಷ್ಮೆ ಸೀರೆಗಳು ರಾಷ್ಟ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಪ್ರಖ್ಯಾತಿ ಪಡೆದಿವೆ. ವಿನ್ಯಾಸ, ಗುಣಮಟ್ಟದ ಜೊತೆಗೆ ಬಾಳಿಕೆಯಲ್ಲೂ ಹೆಸರುವಾಸಿಯಾಗಿರುವಂತಹ ರೇಷ್ಮೆ ಸೀರೆಗಳು ಇದೀಗ ಹೊಳಪು ಕಳೆದುಕೊಳ್ಳುತ್ತಿವೆ. ಇದಕ್ಕೆ ಕಾರಣ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ವಿದ್ಯುತ್ ಮಗ್ಗಗಳ ಭರಾಟೆಯಲ್ಲಿ ಅವನತಿಯತ್ತ ಸಾಗಿದ ಕೈಮಗ್ಗ ನೇಕಾರಿಕೆ. ವಿದ್ಯುತ್ ಮಗ್ಗಗಳ ಭರಾಟೆಯಲ್ಲಿ ಹೊಳಪು ಕಳೆದುಕೊಳ್ಳುತ್ತಿರುವ ರೇಷ್ಮೆ ಸೀರೆಗಳು. ಕೈಮಗ್ಗದ ರೇಷ್ಮೆ ಸೀರೆಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದ ಮೊಳಕಾಲ್ಮೂರು ರೇಷ್ಮೆ ಸೀರೆಗಳು. ಸಾಲಾಗಿ ಜೋಡಿಸಿರುವ ರೇಷ್ಮೆ ಸೀರೆಗಳು, ರೇಷ್ಮೆ ಸೀರೆಗಳನ್ನು ನೇಯುತ್ತಿರುವ ನೇಕಾರರು. ಈ ದೃಶ್ಯ ಕಂಡು ಬಂದಿದ್ದು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದಲ್ಲಿ. ಹೌದು, ಭಾರತದ ಭವ್ಯ ಸಂಸ್ಕೃತಿಯ ಪ್ರತೀಕವಾಗಿರುವ ರೇಷ್ಮೆ ಸೀರೆಗೆ ಯಾವುದು ಸರಿಸಾಟಿ ಇಲ್ಲ. ಇಂಥ ರೇಷ್ಮೆ ಸೀರೆ ನೇಯ್ಗೆ ಮಾಡುವಲ್ಲಿ ಮೊಳಕಾಲ್ಮೂರು ಪಟ್ಟಣ ರಾಜ್ಯದಲ್ಲಿಯೇ ಅತ್ಯಂತ ಪ್ರಸಿದ್ಧಿ. ಮೊಳಕಾಲ್ಮೂರು ರೇಷ್ಮೆ ಸೀರೆಗಳಿಗೆ ಶತಮಾನದ ಇತಿಹಾಸವಿದ್ದು, ಹಿಂದಿನಿಂದಲೂ ತನ್ನ ನುಣುಪು, ವಿನೂತನ ವಿನ್ಯಾಸ, ಗುಣಮಟ್ಟ, ಬಣ್ಣ ಹಾಗೂ ಬಾಳಿಕೆಯಲ್ಲಿ ಅಂತಾರಾಷ್ಟ್ರೀಯ ಖ್ಯಾತಿ ತನ್ನದಾಗಿಸಿಕೊಂಡಿದೆ. ಆದರೆ ಸ್ವದೇಶಿ ಕಲ್ಪನೆಯಲ್ಲಿ ಭದ್ರ ಬುನಾದಿ ಹೊಂದಿದ್ದ ಕೈಮಗ್ಗ ನೇಕಾರಿಕೆ ಸ್ಪರ್ಧಾತ್ಮಕ ಯುಗದಲ್ಲಿ ಕಣ್ಮರೆಯಾಗುತ್ತಿದೆ. ಆಧುನಿಕತೆಯ ಭರಾಟೆಯಲ್ಲಿ ವಿದ್ಯುತ್ ಮಗ್ಗಗಳಿಂದಾಗಿ ಕೈಮಗ್ಗ ನೇಕಾರಿಕೆ ಅವನತಿಯತ್ತ ಸಾಗುತ್ತಿದೆ.
ಟರ್ನಿಂಗ್ ಬಾರ್ಡರ್ ಸೀರೆ ತಯಾರು ಮಾಡ್ತೀವಿ, ಟೆಂಪಲ್ ಬಾರ್ಡರ್ ತಯಾರು ಮಾಡ್ತೀವಿ, ಬಾರ್ಡರ್ ಬುಟ್ಟ ಸೀರೆ ತಯಾರು ಮಾಡ್ತೀವಿ, ಬಾಡಿ ಚೆಕ್ಸ್ ಅಲ್ಲಿ ನಾವು ಬಾರ್ಡರ್ ಕುಟ್ಟು ಸ್ಯಾರಿ ತಯಾರು ಮಾಡ್ತೀವಿ. ಈ ತರ ಪ್ರತಿ ಸೀರೆನೂ ಪ್ಲೈನ್ ಸೀರೆ ತಯಾರು ಮಾಡ್ತೀವಿ, ಮತ್ತೆ ನಾವು ಸೆಲ್ಫ್ ಕಾಂಟ್ರಾಸ್ಟ್ ಅಲ್ಲಿ ಸೀರೆ ತಯಾರು ಮಾಡ್ತೀವಿ, ಬ್ರೊಕೆಟ್ ತಯಾರು ಮಾಡ್ತೀವಿ, ಟರ್ನಿಂಗ್ ಬುಟಾಸ್ ತಯಾರು ಮಾಡ್ತೀವಿ. ಈ ತರ ವಿಧ ವಿಧ ಸೀರೆಗಳು ಎಲ್ಲಾ ತರದ ಸೀರೆ ತಯಾರು ಮಾಡ್ತೀವಿ. ಬಟ್ ನೈಕಾರ ಹತ್ರ ಸ್ವಲ್ಪ ಹೆಸರು ಕಡಿಮೆನೇ ಇರುತ್ತೆ. ಅದು ಇಲ್ಲಿಂದ ಅಂಗಡಿಗೆ ಹೋದ್ಮೇಲೆ ನಮ್ಮ ಸೀರೆಗಳಿಗೆ ತರವಾ ತರವಾರಿ ಹೆಸರುಗಳನ್ನ ಚೇಂಜ್ ಮಾಡ್ತಾ ಹೋಗ್ತಾರೆ. ಈಗ ನಾನು ಅಲ್ಲಿಗೆ ನಾಲ್ಕರಿಂದ ಐದು ಸಾವಿರ ಕೈಮಗ್ಗ ಇರುವಂತ ದಿನಗಳಿತ್ತು. ಈಗ ಅದು ಕಾಲಕ್ರಮೇಣ ಈ ಕೈಮಗ್ಗದ ನೈಕಾರರು ಕಮ್ಮಿ ಆಗ್ಬಿಟ್ಟು ಈಗ ಮೊಳಕಾಲ್ಮೂರು ಟೌನ್ ಅಲ್ಲಿ ಬಂದ್ಬಿಟ್ಟು ನಮಗೆ ಒಂದು ಫೈವ್ ಹಂಡ್ರೆಡ್ ಲೂಮ್ಸ್ ಇದೆ. ಈ ಸುತ್ತಮುತ್ತ ಎಲ್ಲ ಸೇರಿದ್ರೆ ನಮ್ಮ ತಾಲೂಕಲ್ಲಿ ಟೋಟಲ್ ಎಲ್ಲ ಕಡೆನೂ ಒಂದು ಸಾವಿರ ಕೈಮಗ್ಗ ರನ್ನಿಂಗ್ ಅಲ್ಲಿ ನಡೀತಾ ಇದೆ. ಈ ಸಾವಿರ ಮಗ್ಗ ನಡೀತಾ ಇದೆ ಅಂತಂದ್ರೆ ಇದು ನಂಬ್ಕೊಂಡು ಪ್ರತಿ ಮಗ್ಗಕ್ಕೂ ನಾಲ್ಕು ಜನದಂತೆ ಕೆಲಸ ಮಾಡಬೇಕಾಗುತ್ತೆ. ಹಾಗಾಗಿ ಇದರಲ್ಲಿ ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ಸಾವಿರ ಜನ ನಮ್ಮ ತಾಲೂಕಲ್ಲಿ ಈ ಕೆಲಸನ ನಂಬ್ಕೊಂಡಿದ್ದಾರೆ. ಇದರಿಂದ ನಾವು ಈ ಈ
ಒಂದು ಕಡೆ ರೇಷ್ಮೆ ಸೀರೆ ತಯಾರು ಮಾಡಲು ಬೇಕಾಗಿರುವ ಕಚ್ಚಾ ಸಾಮಗ್ರಿಗಳ ದುಬಾರಿಯಾಗಿದೆ. ನಿಪುಣ ನೇಕಾರರ ಕೊರತೆ ಹಾಗೂ ನೇಕಾರರ ಕೂಲಿ ಹೆಚ್ಚಳ.
ಪ್ರಚಾರದ ಕೊರತೆ, ಸ್ಪರ್ಧಾತ್ಮಕವಾಗಿ ಮಾರುಕಟ್ಟೆಯ ಕೊರತೆ, ಕೋವಿಡ್ ಸಂಕಷ್ಟದ ಹೊಡೆತ, ಸ್ವದೇಶಿ ಉತ್ಪನ್ನಕ್ಕೆ ಸರ್ಕಾರ ಆರ್ಥಿಕವಾಗಿ ಬೆಂಬಲ ನೀಡದೇ ಇರುವುದು, ನೇಕಾರರಿಗೆ ಪ್ರೋತ್ಸಾಹ ನೀಡುವ ಯೋಜನೆಗಳನ್ನು ಸರ್ಕಾರ ಜಾರಿಗೆ ತರದೇ ಇರುವುದು, ಮಾರುಕಟ್ಟೆಯಲ್ಲಿ ರೇಷ್ಮೆ ಸೀರೆ ಹೆಸರಿನಲ್ಲಿ ನಕಲಿ ರೇಷ್ಮೆ ಸೀರೆಗಳನ್ನು ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿರುವುದರಿಂದ ಗ್ರಾಹಕರಿಗೆ ಅಸಲಿ ನಕಲಿ ಯಾವುದೆಂಬುದು ತಿಳಿಯುತ್ತಿಲ್ಲ. ಹೀಗೆ ಹತ್ತು ಹಲವು ಸಮಸ್ಯೆಗಳ ನಡುವೆ ಅತಿಯಾದ ವಿದ್ಯುತ್ ಮಗ್ಗಗಳಿಂದ ಕೈಮಗ್ಗಗಳು ಅವನತಿಯತ್ತ ಸಾಗುತ್ತಿವೆ.
ಈ ಸೀರೆ ತಯಾರು ಮಾಡೋದ್ರಲ್ಲಿ ಈ ಸೀರೆ ತಯಾರು ಮಾಡೋದಕ್ಕೆ ನೋಡಿ, ಪ್ರತಿ ಸೀರೆ ತಯಾರು ಮಾಡೋದಕ್ಕೆ ಯಾವುದು ಸೀರೆ ಒಂದು ದಿನ ಎರಡು ದಿನಕ್ಕಾಗೋಲ್ಲ. ಎಲ್ಲ ಮೊಳಕಾಲ್ಮೂರಲ್ಲಿ ತಯಾರಾಗೋದೆಲ್ಲ ಬೆಸ್ಟ್ ಬ್ರಾಂಡೆಡ್ ಸ್ಯಾರೀಸ್ ತಯಾರಾಗೋದ್ರಿಂದ ಪ್ರತಿ ಸೀರೆನೂ ಒಂದು ವಾರ ಮಿನಿಮಮ್ ಒಂದು ವಾರ ಟೈಮ್ ತಗೊಳುತ್ತೆ. ಅದಕ್ಕಿಂತ ಜಾಸ್ತಿ ಅಂತಂದ್ರೆ ಫಿಫ್ಟೀನ್ ಡೇಸ್ ವರೆಗೂ ಟೈಮ್ ತಗೊಳ್ಳೋಂಥ ಸೀರೆಗಳೇ ಮೊಳಕಾಲ್ಮೂರಲ್ಲಿ ತಯಾರಾಗುತ್ತೆ. ಇಲ್ಲಿ ಯಾವುದು ಲೋ ಕ್ವಾಲಿಟಿ ಸೀರೆಗಳು ಇಲ್ಲಿ ತಯಾರಾಗೋದಿಲ್ಲ, ಬೆಸ್ಟ್ ಕ್ವಾಲಿಟಿಯಲ್ಲಿ ಮಾತ್ರ ತಯಾರಾಗೋದ್ರಿಂದ ತುಂಬಾ ಲೇಟ್ ಆಗುತ್ತೆ ಸೀರೆ ಪ್ರೊಡಕ್ಷನ್ ಬರೋದಕ್ಕೆ. ಹಾಗಾಗಿ ಈ ಐದು ಸಾವಿರ ಜನ ಇದರಲ್ಲಿ ನಂಬ್ಕೊಂಡಿದ್ದಾರೆ ಈ ಈ ವೃತ್ತಿನ. ಆ ಮತ್ತೆ ಇಲ್ಲಿಂದ ನಾನು ಕೂಡ ಹದಿಮೂರು ವಯಸ್ಸು ವಯಸ್ಸಿಂದ ಸೀರೆ ತಯಾರು ಮಾಡ್ತಾ ಇದ್ದೀನಿ. ಯಾವುದೇ ಅಂಗಡಿ ಮುಂದೆ ಮೊಳಕಾಲ್ಮೂರು ರೇಷ್ಮೆ ಸೀರೆ ಸಿಗುತ್ತೆ ಅಂತ ಎಲ್ಲಿ ಮಾರಿಲ್ಲ. ಯಾರು ನಮ್ಮ ಬ್ರಾಂಡ್ ನ ಕ್ರಿಯೇಟ್ ಮಾಡಬೇಕು ಅಂತ ಯಾರು ಅನ್ಕೊಳ್ಳಿಲ್ಲ. ಈಗಲೂ ಅಷ್ಟೇ ನಮಗೂ ಒಂದು ನೋವಿದೆ, ಈ ತರ ಇಷ್ಟೊಂದು ಒಳ್ಳೆ ಕ್ವಾಲಿಟಿ ರೇಷ್ಮೆ ಸೀರೆಗಳು ತಯಾರು ಮಾಡ್ತೀವಿ, ನಮ್ಮ ನೈಕಾರೆಲ್ಲ ಇದ್ದಾರೆ, ಬಟ್ ನಮ್ಮನ್ನ ಕರ್ನಾಟಕದಲ್ಲೇ ಬೆಳಕಿಗೆ ತರಲಿಲ್ಲ. ನಮ್ಮೂರ್ನ ಮೊಳಕಾಲ್ಮೂರು ರೇಷ್ಮೆ ಸೀರೆ ಅಂತ ಯಾರು ಹೇಳಿಲ್ಲ. ಇದನ್ನೆಲ್ಲ ಕಾಂಚೀವರಂ ಸೀರೆ ಕಾಂಚೀವರಂ ಸೀರೆ ಅಂತಾನೆ ಮಾರ್ತಾರೆ. ಹಾಗಾಗಿ ನಮ್ಮೂರು ಎಷ್ಟೋ ಸ್ವಲ್ಪ ಹಿಂದೆ ಬಿದ್ದಿದೇನೋ ಅಂತ ನನಗನ್ಸುತ್ತೆ. ಇನ್ಮೇಲಾದ್ರೂ ಕೂಡ ಅಷ್ಟೇ ಇಷ್ಟು ಜನ ನಮ್ಮ ಕರ್ನಾಟಕದ ನೈಕಾರರು ಇದನ್ನ ನಂಬ್ಕೊಂಡು.
ಈ ಹಿಂದೆ ಮೊಳಕಾಲ್ಮೂರು ತಾಲೂಕಿನಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಕೈಮಗ್ಗಗಳಿದ್ದು, ಈಗ ತಾಲೂಕಿನಲ್ಲಿ ಒಂದು ಸಾವಿರಕ್ಕೆ ಕೈಮಗ್ಗಗಳ ಸಂಖ್ಯೆ ಇಳಿಮುಖವಾಗಿದೆ. ಇದೇ ಪರಿಸ್ಥಿತಿ ಮುಂದುವರೆದರೆ ಕೈಮಗ್ಗಕ್ಕೆ ಹೆಸರುವಾಸಿಯಾದ ಮೊಳಕಾಲ್ಮೂರು ರೇಷ್ಮೆ ಸೀರೆಯು ಜಾಗತಿಕವಾಗಿ ತನ್ನ ವೈಭವವನ್ನು ಕಳೆದುಕೊಳ್ಳಲಿದೆ.